ಯವ್ವ ಮಗಳ ರಾಣಿ.
ಓ ಅಪ್ಪ ಬಂತಡಿ.
ಹಾ ಬಾರವ್ವ ಬಾ.
ಏನಪ್ಪ?
ಏನಿಲ್ಲವಾ, ನಿಮ್ಮವ್ವ ಎಲ್ಲದಳ? ಮುಂಜಾನೆ ಗುಡಿಗೆ ಹೋಗಿ ಬಂದಾಗಿಂದ ಕಣ್ಣಿಗೆ ಕಾಣುವಳು, ಎಲ್ಲದಳ?
ಅಯ್ಯ ಅದನಪ್ಪ, ಅಯ್ಯ ಆಕಿ ಮುಂಜಾನೆ ಗುಡಿಗೆ ಹೋಗಿ ಬಂದ್ಲಲ್ಲ, ಉಪವಾಸ ಇರ್ತಾಳ ಇವತ್ತು ಉಪವಾಸ, ಅದಕ್ಕೆ ಉಪವಾಸ ಇರ್ಬೇಕಂತಂದು ಹಣ್ಣು ಪಣ್ಣು ಎಲ್ಲ ಹೆಚ್ಕೊಂಡು ರೂಮ್ದಾಗ ಹೋದ್ಲಪ್ಪ. ಆ, ಏನ್ ಮಾಡಿಲ್ಲ ಗೊತ್ತಿಲ್ಲ, ನಮಗೂ ಎಲ್ಲ ಹೆಚ್ಚಿಟ್ಟಿದ್ಲು, ನಾನ್ ತಿಂದೆ, ಅಣ್ಣವ್ರು ತಿಂದ್ರು, ನೀನು ತಿಂದಲ್ಲ. ಆಮೇಲೆ ಈಕಿ ಎಲ್ಲಿ ಎಲ್ಲ ರೂಮ್ದಾಗ ಮಕ್ಕೊಂಡ್ಲ, ಏನ್ ಮಾಡಿಲ್ಲ ಗೊತ್ತಿಲ್ಲ.
ಉಪವಾಸ ಇದ್ಲ ನಿಮ್ಮವ್ವ? ಹಣ್ಣು ತಿನ್ಲ? ಅಲ್ಲ, ನಿಮ್ಮವ್ಗ ಹಣ್ಣು ತಿನ್ನೋದು ನೆನಪಿರಂಗಿಲ್ಲ, ಅಹ್, ಉಪವಾಸ ಇರ್ತಾ ಅಂತ ಉಪವಾಸ. ನಡಿ ಹೋಗ ನಡಿ, ಏನ್ ಮಾಡತ್ತ ನೋಡೋಣ.
ಹ್ಮ್ ನಡಿಯಪ್ಪ ಹೋಗೋಣ ನಡಿ.
<laughs> ನೋಡ್ದೇನೆ ನಿಮ್ಮ ಅವ್ವನ? ಅಲ್ಲ ಅಲ್ಲ ನೋಡು, ತಾಟಿನ ತುಂಬಾ ಹಣ್ಣು ನೀರು ಬಾಟ್ಲಿನ ಇಟ್ಕೊಂಡು ದೊಡ್ಡದೊಂದು ಇಪ್ಪತ್ತೈದು ಲೀಟರ್ದು. ಅಲ್ಲೋಡ ಯವ್ವ, ಏನ್ ಉಪವಾಸ ಮಾಡ್ತಾಳ ಈಕಿ? ನೋಡು ನೋಡ್ ನೋಡ್ ನೋಡಿ ನಿಮ್ಮವ್ವನ್ ಮಕ್ಕೊಂಡ್ರ ನೋಡು.
ಹೌದಲ್ಲ ಯಪ್ಪ, ನಾನು ಲಕ್ಷ್ಯ ಕೊಡ್ಲಿಲ್ಲ ಕೆಲಸದಾಗ, ಮಕ್ಕೊಂಬಿಟ್ಟ ಹಣ್ಣು ತಿಂದಳ ಏನಿಲ್ಲ.
ಹಣ್ಣು ತಿಂದಾಳಲ್ಲ ನೋಡು, ಹೆಚ್ಚಿಟ್ಟಾಳ. ತಿಂದ್ ತಿಂದೆಲ್ಲ ನೋಡು, ಆ ಕಡೆ ಕಾಟಿನ ಕಡೆ ಸಂದೆ ಮೂಲೆ ನೋಡು ಎಷ್ಟು ಹೋದ ಸಿಪ್ಪಿನ ತಿಂದಾಳ. ಏನು ಬಹುಶಃ ತಿಂದದ್ ಮರ್ತು ಮರ್ತು ಎಲ್ಲಿ ಮತ್ತು ವಾಪಸ್ ವಾಪಸ್ ತಿಂದಾಳ ಏನ್ ನೋಡು. ಏ ಲಕ್ಷ್ಮಿ, ಏ ಲಕ್ಷ್ಮಿ, ಏ ಲಕ್ಷ್ಮಿ, ಏ ಎದ್ದಳಲ್ಲಿ.
ಅಯ್ಯ ನೀವನ ಎದಕ್ಕೆ ಕೆಲ್ಸಿದ್ರಿ? ತಣ್ಣ ಮಕ್ಕೊಂಡಿದ್ದೆ. ಏನ್ ಅಪ್ಪ ಮಗಳಿಗೆ ಹೆಂಗ ತಿಂಡಿ ಕಡಿತಾವ ನಮ್ಮ ಮಕ್ಕೊಂಬಿಟ್ರೆ ಅಲ್ವೇವ? ಉಪವಾಸ ಅದಿನಂತಿದಿ, ಮಕ್ಕೊಂಡಿದ್ದಲ್ಲ, ಹಣ್ಣು ಪಣ್ ತಿಂದಾಳಿಲ್ಲ ಅಂತ ಕೇಳಕ್ ಬಂದ್ವಿ. ಅಯ್ಯೋ ದೇವ್ರೇ, ಹೌದಲ್ಲ ಮಗಳ, ನಾನು ಅವತ್ತು ಉಪವಾಸ ಶಿವರಾತ್ರಿಗೆ, ಆದ್ರೆ ನಾ ಹಣ್ಣ ತಿಂದಿಲ್ಲ ನಾನು. ಅಯ್ಯೋ ದೇವ್ರೇ, ಅಯ್ಯೋ ಅಯ್ಯೋ, ನಾನು ಇಷ್ಟೋ ತನಕ ಹಂಗ ಉಪವಾಸನ ಅದೀನಿ, ಹಂಗಾರ ನನ್ನ ಕೈಕಾಲ ಶಕ್ತಿ ಇಲ್ಲ, ನನಗೆ ಅಡ್ಡಾಡಕ್ ಆಗಲ್ಲ, ನಾನು ಎಲ್ಲಾರು ಹೊತ್ಕೊಂಡ್ ಬಿದ್ದ ಬಿಡ್ತೀನಿ. ಮೊದಲು ಹಣ್ಣು ಕೊಡ್ರಿ, ಮೊದಲು ಹಣ್ಣು ಕೊಡು ತಿನ್ಬೇಕು ನಾನು, ಎನರ್ಜಿ ಎನರ್ಜಿ ಬರ್ಬೇಕು ನನ್ನ ದೇಹಕ್ಕ.
ಯವ್ವ ಅಲ್ಲೋಡ ನಿಮ್ಮ ಅವ್ವನ ಮಾತಾಡೋದು. ನಾ ಹೇಳಿಲ್ಲ ನಾ ಹೇಳಿಲ್ಲ ಆಕಿ ತಿಂದದ್ದ ಮರ್ತಿರ್ತಾಳ ಅಂತ ಹೇಳಿ. ನೋಡು ನೋಡು, ಆ ಪುಟ್ಟಿ ಗಟ್ಲೆ ಹಣ್ಣು ತಿಂದ ಸಿಪ್ಪಿ ಹೋಗ್ದಾಳ, ತಿಂದದ್ ಮರ್ತು ನಾ ತಿಂದೇ ಇಲ್ಲ ಉಪವಾಸ, ಕೈಕೆಲ್ಲ ಶಕ್ತಿ ಇಲ್ಲ ಅಂತ. ಏ ಅಲ್ಲಿ ನೋಡ ಬಗ್ಗಿ ನೋಡೋಟ.
ಆ, ಹಂಗಾರ ನಾ ಹಣ್ಣು ತಿಂದೀನಿ, ತಿಂದ್ ತಿಂದು ಹೋಗದೀನಿ, ಈಗ ತಿಂದಿಲ್ಲ ಅಂತಂದೀನಿ. ನನ್ನ ಮರದಿ ಮರದಿ ಪ್ರಶ್ನೆ ಐತಿ, ತಿಂದಿಲ್ಲ ಅಂತಾನೆ ವಾದಿಸ್ತೀನಿ, ತಿಂದಿಲ್ಲ ಅಂತಾನೆ ಸಾಧಿಸ್ತೀನಿ, ಬಿಟ್ರೆ ನಾನು ಮರದಿ ಕಳ್ಕೊತೀನಿ. ಇಂಥ ಗಂಡ ಎಲ್ಲರ ನೀನು ಗಂಡನ ನೀನು ದಂಡ ನೀನು. ಅಯ್ಯೋ ದೇವ್ರೆ, ನಾನು ಏನೋ ಹಣ್ಣು ತಿಂದೇ ಇಲ್ಲ, ನನ್ನ ಹೊಟ್ಟೆಗ ಇಲ್ಲಿ ಓಡಾಡಕತ್ತವು, ಅತ್ತಾಗಿಂದ ಇತ್ತಾಗ ಇತ್ತಾಗಿಂದ ಇತ್ತಾಗ ಚೂವ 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 ಅಂತ ಒದ್ರ ಸೌಂಡ್ ಕಿವಿ ಕೇಳಾಕತ್ತೈತಿ. ನೀ ನೋಡಿದ್ರೆ ಹಣ್ಣು ತಿಂದಿದಿ ಹಣ್ಣು ತಿಂದಿದಿ ಅಂತಿದಿ, ಎಲ್ಲ ನೀನ ತಿಂದು ಹೋಗದು ನನ್ನ ಮ್ಯಾಗ ಹಾಕಿದಿ, ಹೆಂಗೋ ಈಕಿ ಮರಿತಳಕಿ ನೆನಪಿರಲ್ವಾ ಅಂತೇಳಿ ತಿಂದು ತಿಂದು ಹೋಗದು ನನ್ನ ಮ್ಯಾಗ ಹಾಕಿ ನಾನು ತಿನ್ಲಾರ್ದಂಗ್ ಮಾಡ್ಬೇಕಂತ ಮಾಡಿಯ ಏನ ಬಂಡ ಗಂಡ. ನಾ ತಿಂದಿಲ್ಲ ಯವ್ವ ಮಗಳ, ಈತ್ನ ನಿಮ್ಮ ಅಪ್ಪ ತಿಂದಾನ, ಹೊಟ್ಟಿ ನೋಡು, ಹೊಟ್ಟಿ ಹೆಂಗ್ ಉಬ್ಬೈತ್ ನೋಡು, ತಿಂದಾನ ಯವ್ವ, ಈತ್ನ ತಿಂದಾನ. ಅಪ್ಪ ಕರೆ ಹೇಳು, ನೀನೇನಾರ ಹಂಗ ಮಾಡಿ ಹೋದಿಲ್ಲ, ತಿಂದ ಉಣ್ಮೆಗ್ ಹಾಕ್ಬೇಕಂತ ಏನಾರ? ಹ್ಮ್ ಸುಳ್ಳು ಹೇಳ್ಬಿಡ ಮತ್ತೆ.
ಯವ್ವ ಮಗಳ, ತಿಂದ್ರ ತಿಂತೀನಿ ಅಂತ ಹೇಳ್ತೀನಿ ಯವ್ವ, ನಾನು ಯಾಕೆ ಸುಳ್ಳು ಹೇಳಕ್ ಹೋಗ್ಲಿ? ನನಗೆ ನಿಮ್ಮ ಅವ್ವನ ಮರುವಿನ ಕಲೆ ಐತೆನ, ಅಷ್ಟಕ್ಕೂ ನಾನು ಯಾಕೆ ಸುಳ್ಳು ಹೇಳ್ತೀನಿ ಅನ್ನೋ ಅವಶ್ಯಕತೆ ಐತಿ? ಬೇಕಂದ್ರೆ ಇನ್ನೊಂದ್ ಸ್ವಲ್ಪ ತಿಂದ್ರು ನಾನು ತಂದು ಹಾಕ್ತೀನಿ, ಅದ್ರ ಸುಳ್ಳು ಹೇಳಿ ಕದ್ದು ತಿನ್ನೋ ಅವಶ್ಯಕತೆ ನನಗೇನೈತೆ? ನಿಮ್ಮವ್ವ ತಿನ್ನಳ ಮರ್ತಾಳ. ಈಗ ಈಗ ಅದೇನ ಅಂತಾರಲ್ಲ, ಕೆಳಗೆ ಬಿದ್ರು ಮೀಸ್ ಮಣ್ಣ ಆಗ್ಬಾರ್ದು ಅಂತಾರಲ್ಲ, ಹಂಗ ನನ್ ಮರ್ಯಾದೆ ಹೋಗುತ್ತಂತ ತಿಳ್ಕೊಂಡು ಸುಳ್ಳ ನನ್ ಮ್ಯಾಗ ಹಾಕಕತ್ತಾಳ ನಿಮ್ಮವ್ವ. ನಿಮ್ಮವ್ವಂದ ಇದೆಲ್ಲ ಕಿತಾಪತಿ. ನಿಮ್ಮವ್ವ ತಿಂದಾಳ. ಕೇಳ ಕೇಳ, ಆಕಿನ್ ಚಲೋತ್ನಿಗೆ ಕೇಳ.
ಕೇಳಕ್ ಏನಂತಿ, ನನ್ನ ಮ್ಯಾಗ ಅಪ್ಪದ ಹಾಕಿ ನೀನ್ ಬಚ್ಚ ಹೋಗ್ಬೇಕಂತ ಮಾಡಿ ಏನ ಗಂಡ? ಅಯ್ಯ ನಿನ್ ದಂಡ.
ಯವ್ವ ತಿಂದಿ ನೀನ? ಅವಾಗ ನಾನು ತಾಟಿಟ್ಟು ಹೋಗಿನಿ, ಯಾರು ಈ ಕಡೆ ಕೋಣೆ ಕಡೆ ಬಂದಿಲ್ಲ, ನಾನು ಬಂದಿಲ್ಲ, ಅಪ್ಪನು ಬಂದಿಲ್ಲ, ಅಣ್ಣಾರು ಬಂದಿಲ್ಲ. ತಿಂದು ಮಕ್ಕೊಂಡಿದ್ದಿ, ನಿದ್ದಿ ಜೋರ್ ಹತ್ತಿತ್ತು ನಿನಗ. ಈಗ ಎದ್ಮ್ಯಾಗ ಮತ್ತೆ ಸಹಜ ಹೊಟ್ಟೆ ಹಸ್ತರ್ತೈತಿ. ಈಗೇನಾಯ್ತು, ಇನ್ನ ಅದು ಹಣ್ಣು ಬೇಕಿದ್ರೆ ತಿನ್ನು. ಈಗ ಹೆಂಗು ಮತ್ತೆ ನೈವೇದ್ಯಕ್ಕೆಲ್ಲ ಇದು ಚುಮಾರಿ ಒಗ್ಗರಣೆ ಉಂಡಿ ಆ, ಎಲ್ಲ ಮಾಡಿನ ತಗೋ. ಆಮೇಲೆ ಎಡಿ ಮಾಡಿದ್ಮ್ಯಾಗ ಕರಿತೀನಿ ಉಣಿ ಅಂತ.
ಏ, ತಿಂದಿ ನನ್ನ ಹಾಳಾದ ಈ ಮರು ತಿಂದ್ರು ತಿಂದಿಲ್ಲ ಅನ್ಸೈತಿ. ಅದ ಹೊಟ್ಟೆ ಯಾಕ ಗನ ಹಸ್ದ್ಬಿಟ್ಟಿತ್ತು. ಈಗೇನ ತಗೋ, ಇವ್ ಹಣ್ಣು ತಿಂತೀನಿ ತಗೋ ಮಗಳ, ನಾನು ಇಲ್ಲದವಲ್ಲ ಹೆಂಗ ಹೆಚ್ಚಿಟ್ಟಿನ ಅರ್ಧಂಬರ್ಧ ಆಗ್ಯಾವ, ಯಾಕೆ ಸುಮ್ಮನೆ ಕೆಡಿಸ್ಬೇಕು? ಇವಾಗ ಅಷ್ಟು ತಿಂದು ನಾ ಕೆಳ ಬರ್ತೀನಿ ನಡ್ರಿ. ಆಮೇಲೆ ಅಮ್ಮ ಎಡಿ ಮಾಡಿದ್ಮೇಲೆ ಕರಿಯವ, ಬಂದು ಜಾಕ ಮಾಡಿ ಇನ್ನೊಮ್ಮೆ ಸುಪೂಜೆ ಮಾಡ್ಕೊಂಡು ಉಣ್ತೀನಿ, ಭಾಳ ಹೊಟ್ಟೆ ಹಸ್ತೈತಿ.
ಅಯ್ಯಯ್ಯಯ್ಯ, ಅಲ್ಲ ಅಕ್ಕಿ ಮಾಡ್ಬೇಕ ನೀ ಮಾಡ್ಬೇಕ? ಆ ಹುಡುಗಿ ಎಲ್ಲ ಮನಿ ಜವಾಬ್ದಾರಿ ಹೊತ್ತು ಮಾಡಂಗಾತಲ್ಲ ನೀನ. ಆ ಹುಡುಗಿ ಕೈಗೂಡಿ ನೀ ಮಾಡ್ಬೇಕು, ಅಕ್ಕಿಗೆ ಹೇಳ್ಬೇಕು ಇದು ಮಾಡು ಹಿಂಗಿರು ಹಂಗ ತಂದು. ಅಕ್ಕಿ ಉಲ್ಟಾ ಬಂದ್ ನೀನು ಬೈಯಂಗಾಗೈತೆ, ನೀನ್ ಸಣ್ಣ ಹುಡುಗಿ ನೀ ಮಾಡು ನಾ ಬರ್ತೀನಿ ತಿನ್ನಾಕಂತಿಲ್ಲ. ಎದ್ ಬಾ, ಎದ್ ಬಂದು ಅಡಿಗೆ ಏನ್ ನೋಡ್ಬಾ.
ಹ್ಮ್ ನಡಿ ಮಗಳ, ಬರ್ತೀನಿ ನಡಿ. ಚುನ್ಮರಿ ತೋರ್ಸು, ಒಂದೆರಡು ಜಾಕ ಮಾಡಿ ಬಂದು ಎಲ್ಲ ಮಾಡ್ತೀನಿ ನಡಿಯವ. ಒಂದಿಟ್ಟು ಹಣ್ಣು ತಿನ್ನಕ್ಕೆ ಬಿಡುವಲ್ಲ ನಿಮ್ಮಪ್ಪ, ಮುಂಜಾನಿಂದ ಉಪವಾಸ ಅದೀನಿ.
ಏನು ಮತ್ತೆ ಉಪವಾಸ ಅಂದಿದ್ರು ನೋಡ ಮತ್ತ.
ಇಲ್ಲ ನಡಿ, ಬರ್ತೀನಿ ನಡಿಯವ. ಅಲ್ಲ, ಜಳಕ ಮಾಡಾಕೇನ ಕಳ್ಸಿದ್ರು, ಒಲಿ ಉರಿ ಕಟ್ಟಿಗೆ ಹಾಕಿಲ್ಲ. ಈ ನೋಡು ಹೆಂಗ್ ಮಾಡ್ಬೇಕ ಏನ ಏನ ಲಕ್ಷ್ಮಕ್ಕ, ಆತನ ಶಿವಪೂಜೆ ಇಲ್ಲ? ಶಿವಪೂಜೆನಾ? ಹ್ಞೂ ಹ್ಞೂ, ಆತ ಆತ, ಎಲ್ಲಾ ಮುಗೀತು. ಹೌದು, ನೀನೇನ ಇಲ್ಲಿ ನಮ್ಮನೆ ಕಡೆ ಬಂದಿದ್ದಿ? ಏನ್ ಈ ಕಡೆ ಹಾಸ್ ಹೊಂಟಿದ್ದೇನ? ಅಯ್ಯ ಇಲ್ಲಿ ಬಿಡ ಲಕ್ಷ್ಮಕ್ಕ, ಆ ಕಡೆ ಹೊಂಟಿದ್ನ್ಯಾ, ಇವರು ಚೆನ್ನಾವ್ರ ಮನೆ ಕಡೆ. ಆ ಚೆನ್ನಾಗೇನ ಆರಾಮಿಲ್ಲ ಅಂತ, ಯಾಕ ಏನ ವಾಂತಿ ಬೇದಿ ಆಗಿತ್ತಂತ. ಬಹುಶಃ ಇವತ್ತು ಮುಂಜಾನೆ ಉಪವಾಸ ಇದಾಳಲ್ಲ, ಆ ಮಂಡಳ ಒಗ್ಗರಣೆ ಕಾಳು ಇಂಥವೇನಾರು ತಿಂದಿರ್ತಾಳ, ಅದು ತಡೆಯಂಗಿಲ್ಲ ನೋಡು, ವಯಸ್ಸಾಗೈತಿ, ಏನಾರ ಹಂಗಾಗಿ ಹೊಟ್ಟಿ ಪಟ್ಟಿ ಬ್ಯಾನಾಗಿ ವಾಂತಿ ಬೇದಿ ಹತ್ತಿರ್ಬೇಕು. ಅದಕ್ಕ ಹೊಂಟಿದ್ನವ ನೋಡಾಕಂತಂದು. ಅದು ಸರಿ, ನಮ್ಮ ಊರಾಗ ಚಲೋ ಒಬ್ರು ಡಾಕ್ಟರ್ ಇಲ್ಲವ, ಡಾಕ್ಟರ್ ಇದ್ದು ಎಲ್ಲ ಚಂದ ನೋಡ್ಕೊಂಡು ಹೋದ್ರೆ ನಮ್ಮ ಊರಿಗೆ ಒಟ್ಟು ಹಿಂಗ ಆರಾಮ್ ಪರಾಮ್ ಇಲ್ದಾಗ ಚಲೋ ಆಕತಿ. ಹೇಳಿದ್ರ ಕರದ್ರ ಪರದ್ರ ಬರ್ತಿರ್ತಾರ. ಇಲ್ಲಿ ನೋಡು ಪಾಪ ಹಂಗ ಅನ್ಭವ್ಸಕತ್ತಾವ ನೋಡು. ಡಾಕ್ಟ್ರ ಹೌದ್ ನೋಡ್ಲಿ, ಡಾಕ್ಟರ್ ಇರ್ಬೇಕಾಗಿತ್ತು, ಚಲೋ ಆಕಿತ್ತು. ಏನ್ ಮಾಡ್ಬೇಕು, ಡಾಕ್ಟರ್ ಇಲ್ಲಲ್ಲ. ಹೋಲ್ ಬಿಡು, ಹೋ ಮತ್ತಸ್ಕೊಂಬೋಗ್. ಬರ್ತೀಯೇನ ಮತ್ ನೀನ?
ಯವ್ವಾ ಯವ್ವಾ.
ಅಯ್ಯ ವಿಜ್ಜಿ, ಬರ್ತಿದ್ನಿ, ನನ್ನ ಮಗಳು ಅದಕ್ಕೆ ಕರೆಯಾಕತ್ತ. ನಾಳೆ ಬರ್ತೀನಿ ತಗೋ. ಹ್ಮ್ ಸರಿ ಸರಿ, ನಾ ಈಗ ಹೋಗಿ ಬರ್ತೀನಿ, ನಾಳೆ ಇಬ್ರು ಮತ್ತೆ ಹೋಗನ್ ತಗೋ. ಡಾಕ್ಟರು ಡಾಕ್ಟರು ಡಾಕ್ಟರ್ ಬೇಕು. ಹೌದು
ಡಾಕ್ಟರು ಡಾಕ್ಟರ್ ಬೇಕಾಗೈತಿ ಊರಿಗೆ, ಡಾಕ್ಟರು ಡಾಕ್ಟರು ಡಾಕ್ಟರು.
ಇವನವನ ದಿನಾ ಬೆಳಗ್ಗೆ ಹೊರದ್ರಿಕಿನಿ ಎಪ್ಸದ ಒಂದು ನನಗೆ ಕೆಲಸ ಆಗ್ಬಿಟ್ಟೈತ್ ನೋಡು, ಎದ್ದೇಳ್ತಾ ಮರ್ತು ಬಿಡ್ತಾಳ. ಏ ಲಕ್ಷ್ಮಿ ಲಕ್ಷ್ಮಿ ಎದ್ದೇಳ, ಹುಡುಗಿ ಕಾಲೇಜ್ಗೆ ಹೋಗ್ಬೇಕು, ಹುಡುಗರು ಎಲ್ಲ ಕೆಲಸದವು, ನಡಿ ಎದ್ದೇಳ ಬಡನ.
ಡಾಕ್ಟರು, ನಾನು ಡಾಕ್ಟರು, ನಾನು ಡಾಕ್ಟರು.
ಏ ನೀನ್ ಯಾಕ್ಲೆ ಡಾಕ್ಟರ್ ಆಗ್ತಿದಿ? ಯವ್ವಾ ಯವ್ವಾ ದೇವ್ರೇ, ಇಷ್ಟ ದಿವ್ಸ ಇದೊಂಚೂರು ಕಮ್ಮಿ ಆಗಿತ್ತು ಒಟ್ಟು, ಮರ್ವಿನ್ ಕಾಯಿಲೆದಾಗ ಒಟ್ಟು ಇದೊಟ್ಟು ಕಮ್ಮಿ ಆಗಿ ಉತ್ತಮ ಆಗಿದ್ಲು ಒಟ್ಟು, ಮತ್ತೆ ತಿರ್ಗಾ ವಾಪಸ್ ಶುರು ಆತ. ಯವ್ವ ಯಾರು ಏನ್ ಹೇಳಿದ್ರ ಅದ ನಾನು ಅನ್ಕೊಂತಿದ್ಲು, ಒಟ್ಟು ಏನೋ ನಡುವ ದೇವ್ರ ಪುಣ್ಯದಿಂದ ಕಮ್ಮಿ ಆಗಿತ್ತು. ಯವ್ವ ಈಗ ಮತ್ತೆ ಅದು ಶುರು ಆಗೈತಿ. ಏ ನೀ ಡಾಕ್ಟರ್ ಅಲ್ಲೇ ನೀನು, ನೀನು ಲಕ್ಷ್ಮಿ ನಾನು ಹೆಂಡ್ತಿ ನೀನ.
ಹೌದು, ನಿಮ್ ಹೆಂಡತಿನ ನಾನು, ಆದ್ರೆ ಡಾಕ್ಟರ್ ನಾನು.
ಅಲ್ಲಲೇ ನೀ ಡಾಕ್ಟರ್ ಅಲ್ಲಲೇ, ಬರೀ ನಾನು ಹೆಂಡ್ತಿ ಅಷ್ಟಲೇ.
ಏ ಸರಿ ಅತ್ತಾಗ, ನಾನು ಡಾಕ್ಟರ್ ಊರಾಗ ವಾಂತಿ ಬೇದಿ ಬಂದತ್ತಂತ, ಹೋಗ್ಬೇಕು ನೋಡ್ಬೇಕು. ಪಾಪ ಜೀವ ಕಳ್ಕೊಂತವಿಲ್ಲ ಅಂದ್ರ ನನ್ನ ಕೆಲಸ ಜಿಗ್ಗೈತಿ. ನನ್ ಮಾತಾಡ್ಸಕ್ ಹೋಗ್ಬೇಡ್ರಿ ಈಗ.
ಯವ್ವ ಯವ್ವ, ಡಾಕ್ಟರ್ ಹೇಳ ಯವ್ವ, ಪೊಸಿಟಿ ಏನ್ ಮಾಡ್ಬೇಕು ಯವ್ವ ಈಗ? ಯವ್ವ ಮಗಳ ರಾಣಿ, ರಾಣಿ, ಅವ್ನ ಮೌನ ಹಿಡಿಯ ಒಟ್ಟು.
ಏನಪ್ಪ, ಎದಕ್ಕ?
ಏ ನಿಮ್ಮ ಅವ್ವ ಏನೋ ಡಾಕ್ಟರ್ ಅಂತವ, ಯಾರಿಗ ಆರಾಮಿಲ್ಲ ಅಂತ ನೋಡಕ್ ಹೋಗ್ಕೊಳ್ಳಂತ ಡಾಕ್ಟರ್ ಆಗಿ ಹಿಡ್ಕೋ, ಇಲ್ಲ ಅಂದ್ರ ಹಿಂದಾಗ ಪೇಷಂಟ್ ಜೀವನ ಹೋಗತ್ತಿ. ಹಿಡ್ಕೋ ಹಿಡ್ಕೋ.
ಅಯ್ಯ, ಎಷ್ಟು ಲೇಟ್ ಆತ, ಇಷ್ಟೊತ್ತಾಗೈತಿ, ಇನ್ನ ನಾನು ಹಾಸ್ಪಿಟ್ಲಿಗೆ ಹೋಗಿಲ್ಲ, ಪೇಷಂಟ್ ನೋಡಿಲ್ಲ. ಹೆಂಗಪ್ಪ ಹಿಂಗಾದ್ರ ಪೇಷಂಟ್ ಗತಿ ಏನು? ಮೊದಲು ಹೋಗ್ಬೇಕು. ಅದು ನನ್ ಕೊಳ್ಳ ಹಾಕೋದು ಅದೇನದು ಮರ್ತ್ಬಿಟ್ನಲ್ಲ. ಹ್ಞೂ, ಸ್ಟೆಥೋಸ್ಕೋಪ್ ಎಲ್ಲೈತೆ ಅದು? ಯಪ್ಪ ದೇವ್ರೆ, ಎಲ್ಲೆಲ್ಲ ಇಡ್ತೇನೆ ಏನ, ಹುಡ್ಕೊಂಡು ಹೋಗ್ಬೇಕು.
ಯವ್ವ, ಒಂದು ತಡಿ ಒಟ್ಟು, ತಡಿ ಒಟ್ಟು, ಇಲ್ಲಿ ಅಪ್ಪ ಕರೆಕತ್ತ ನೋಡ್ಲಿ, ಒಂದ್ ಎರಡು ನಿಮಿಷ ನಿಂದ್ರಿ ಇಲ್ಲಿ.
ಏ, ನನ್ನ ತಡೆಯಷ್ಟೇ ಟೈಮ್ ಇಲ್ಲ. ನಿಮ್ಮ ಅಪ್ಪಂದೇನ ನೀನ ಕೇಳ್ಕೊ. ನಾನು ಹೋಗ್ಲಿಲ್ಲ ನನ್ನ ಪೇಷಂಟ್ ಗತಿ ಏನಾಗಬೇಕು, ಏನ್ ಕತಿ? ಸುಮ್ಮನಿರ. ಹ್ಮ್ ಇಲ್ಲೇ ಇಟ್ಟಿದ್ನಲ್ಲ ನಾನು, ಎಲ್ಲಿಡ್ತೇನೆ ಏನ? ಹಾಳಾದ ಕೈ ಒಂದ್ ಕಡೆ ಇಟ್ಟಂಗೆ ಇಡಂಗಿಲ್ಲ ನೋಡು. ಇಲ್ಲೇ ಟೆಲಿಸ್ಕೋಪ್ ಇಟ್ಟಿದ್ನಪ್ಪ. ಹ್ಮ್, ಇರ್ಲಿ ಬಿಡು, ಹೊರಗ ಅಂಗಡಿಯಾಗ ಒಂದ್ ತಗೊಂಡ್ ಹೋಗ್ಬಿಟ್ಟಾತು.
ಯವ್ವ ಯವ್ವ ಯವ್ವ, ಹೋಗೇ ಬಿಟ್ಲಲ್ಲ ಈಕಿ.
ಯಾ ಹೋದ್ಲಾ ನಿಮ್ಮವ್ವ? ಆಯ್ತ್ ನಡಿ. ಯವ್ವ, ಎಲ್ಲಿ ಹೋದ್ಲು? ಯಾವ ಮನ್ಯಾಗ ಹೋಗ್ಕೊಂಡ್ಲು? ಯಾವ ಮನೆಗೆ ಹೋಗ್ಕೊಂತಾಳ ಇನ್ನ? ಎಲ್ಲಂತ ಹುಡುಕ್ಬೇಕಿಕ್ಕಿನ?
ಕಲ್ಲವ ಕಲ್ಲವ.
ಅಯ್ಯ, ಲಕ್ಷ್ಮಕ್ಕ, ಏನ ಯವ್ವ?
ಅಯ್ಯ, ಏನೇ ಇಲ್ಲ. ನಿನ್ನೆ ವಿಜ್ಜಿ ನಿನಗೇನ ಆರಾಮಿಲ್ಲ, ವಾಂತಿ ಬೇದಿ ಹತ್ತೈತಿ ಅಂತ ನನ್ಲ. ಅದಕ್ಕೆ ನಾ ಹೆಂಗೂ ಡಾಕ್ಟರ್ ಅದಿನಲ್ಲ, ಒಂದ್ ಸ್ವಲ್ಪ ನಿಂದು ಚೆಕಪ್ ಮಾಡಿ ಹೋಗೋಣ ಅಂತ ಬಂದೆ.
ಏನ, ಈ ನೀನು ಡಾಕ್ಟರ್? ನೀನ್ ಯಾವಾಗ ಡಾಕ್ಟರ್ ಅದೇ ಲಕ್ಷ್ಮಕ್ಕ?
ಅಯ್ಯ, ಹನ್ನೊಂದು ವರ್ಷ ಅದಕ್ಕೆ ಮಣ್ಣು ಹೊತ್ತಿ ನಾನು. ಹೆಂಗಾಗಿನಿ ಅಂತ ಕೇಳ್ತೀಯಲ್ಲ ಯವ್ವ.
ಅಲ್ಲ, ಇಷ್ಟ ದಿವಸ ಗೊತ್ತಿದ್ದಿಲ್ಲ, ಈಗ ಒಮ್ಮಕ್ಳು ಡಾಕ್ಟರ್ ಅಂತೀಯಲ್ಲ.
ಇಷ್ಟು ದಿವಸ ನಾನು ಡಾಕ್ಟರ್ನೇ ಇದ್ದೆ, ನಿಮಗೆ ಯಾರಿಗೂ ಗೊತ್ತಿಲ್ಲ ಅಟ. ಈಗ ನಾನು ಡಾಕ್ಟರ್ನ ಡಾಕ್ಟ್ರೇ ಬಂದೀನಿ. ಈಗ ಹೆಂಗ್ ಹೇಳಿ ಈಗ? ಮತ್ತೆ ನೀನ್ ಚೆಕಪ್ ಮಾಡ್ಲಾ ಬೇಡ? ಮತ್ತೆ ಬಾ, ಎಲ್ಲೆಲ್ಲಿ ನೋವಾಗತ್ತ ತೋರ್ಸ್ಬಿಡು ಬಾ. ಅಲ್ಲಲ್ಲಿ ಇದೈತಲ್ಲ ಇದು ಹಾಕೊಂಡಿನಲ್ಲ. ಓ ಯವ್ವ, ಹಾಳಾದಿದ್ ಮತ್ತೆ ಮರ್ತು ಬಿಟ್ನಲ್ಲ. ಇದು ಉದ್ದಂದಿ ಸಿಗಾಕೊಂಡಿನಲ್ಲ ಕೊಳ್ಳಾಗ, ಅದ್ರಲ್ಲೇ ನೋಡ್ಬೇಕು, ಗೊತ್ತಾಗತ್ತ.
ಅಲ್ಲ, ಮತ್ತ ಡಾಕ್ಟರ್ ಅದೇನೋ ಇಂಜೆಕ್ಷನ್ ಪಂಜೆಕ್ಷನ್ ಮಾಡಕ್ ಹಿಡ್ಕೊಂತಲ್ಲ, ಅದೇನಿಲ್ಲ, ಗುಳಿಗೆ ಪಳಿಗೆ ಇಲ್ಲ, ಬರೇ ಹಂಗ ಬಂದ್ ಡಾಕ್ಟರ್ ಅಂತೀಯಲ್ಲ ಯವ್ವ. ಈ ನನಗೆ ಏನ್ ಕೊಡ್ತೀಯ ಔಷಧ, ಟಾನಿಕ್?
ಅಯ್ಯ ದೇವ್ರೇ, ನೋಡ್ಲಾರ್ದ ಮದ್ದು ಕೊಟ್ಟು ಎದ್ದಿಂದ್ರಂಗ್ ಮಾಡಕ್ಕಾಗತ್ತನ? ಮೊದಲ ನಿನಗ ಎಲ್ಲೆಲ್ಲಿ ಬ್ಯಾನ್ ಐತಿ ತೋರ್ಸು. ಅಲ್ಲಲ್ಲಿಗೆ ಒಂದೊಂದೊಂದೊಂದು ಅದೇನ ಮದ್ದು ಕೊಡ್ಬೇಕು, ಕೊಡ್ತೀನಿ.
ಮದ್ದು ಅಂತೀಯಲ್ಲ, ಮದ್ದಂದ್ರ ಗುಳಿಗೆ ಟಾನಿಕ್ ಹೌದಿಲ್ಲ?
ಏ, ಇದ ಏನದು ಸಪ್ಪು ಅದೇ ಇದು ಐತಲ್ಲ, ಅವನ್ನ ಅರ್ಧ ಅರ್ಧ ಗುಳಿಗೆ ಮಾಡಿ ಹಾಕ್ಬಿಡದಟ.
ಏನ, ಸಪ್ಪರದ ಗುಳಿಗೆ ಮಾಡ್ತಾರ? ಏನ ಕೇಳಿಲ್ಲ ಲಕ್ಷ್ಮಕ್ಕ ಇದು. ಆ ಗುಳಿಗೆ ಡಾಕ್ಟರ್ ಕೊಡವು ಆ ಏನ ಬೈಬಳಗ ಪ್ಯಾಕೆಟ್ನಾಗ ಇರ್ತಾವಲ್ಲ ಅಂತ ಕೇಳಿದೆ. ಇದೇನೋ ನೀನ್ ಬೇರೆ ಹೇಳ್ಕತಿಯಲ್ಲ.
ಏ, ಈ ಹೊಸ್ತಾಗಿ ಬಂದ ಸುಮ್ನಿರ್ಲೆ. ಮೊದಲ್ ನೀ ಆರಾಮಾಗ ನೋಡ್ತೀಯ ಏನ? ಬಾ ಇಲ್ಲಿ ಒಳಗಡಿ, ಒಳಗ ಹೊಟ್ಟಿ ಪಟ್ಟಿ ಎಲ್ಲ ಚೆಕ್ ಮಾಡ್ತೀನಿ ನಡಿ. ಏನೇನಾಗೈತೆ ಒಳಗ, ಕೆಟ್ಟೈತೆ, ಹುಳುಕಾಗೈತೆ, ಆ, ಏನಾರ ಅವು ಮತ್ತ ಅದೇನ ಕೊಳತು ಬಿಟ್ಟಿರ್ತಾವು, ಒಂದೊಂದ್ಸಲ ತೆಗೆದು ಒಗಿಬೇಕು ಒಂದಷ್ಟು ಕೊಳತದೆಲ್ಲ. ನೋಡ್ತೀನಿ ನಡಿ.